ಎಲ್ಲರನ್ನ ಅಧಿಕಾರಿಗಳು ಐತಿಹಾಸಿಕ ರಾಮಲಿಂಗೇಶ್ವರ ವಿಜೃಂಭಣೆಯಿಂದ ಇರಬಹುದು ಈಗಾಗಲೇ ಮೊದಲ ಸೆಷನ್ ಅಲ್ಲಿ ನಾನು ಸ್ವಲ್ಪ ಸ್ವಲ್ಪ ಸಾಧ್ಯ ಆ ಸಂದರ್ಭದಲ್ಲಿ ಪ್ರವಾಸೋದ್ಯಮ ಮೂಲಕ ಒಂದು ಗಮನ ಮುಖಾಂತರವಾಗಿ ಏನು ನಾವು ನೋಡುವುದಾಗಿಲ್ಲ ಮುಂದಾಗಿಲ್ಲ ಒಂದು ಐತಿಹಾಸಿಕವನ್ನ ನಾವು ಸಂಬಾಗಿ ಗ್ರಂಥಾಹ ಮಾಡಬೇಕು ಆ ಸಂದರ್ಭದಲ್ಲಿ ಸರ್ಕಾರ ಒಪ್ಪಿಕೊಂಡು ಒಂದು ಕನ್ನಡ ದೇವಸ್ಥಾನಕ್ಕೆ ಹುಡುಗ ದೇವಸ್ಥಾನಕ್ಕೆ ಇದು ದೇವಸ್ಥಾನಕ್ಕೆ ಅಥವಾ ಸೋಮೇಶ್ವರ ದೇವಸ್ಥಾನಕ್ಕೆ ಶೇಖರಿ ಆದೇಶ ಆದೇಶ್ವರ ದೇವಸ್ಥಾನಕ್ಕೆ ದರ್ಗಾಕ್ಕೆ ಹಾಗೂ ಏನ್ ನಮ್ಮ ವಿವಿ ಪಾರ್ಶ್ವ ಸೋಮಿ ಆ ದೇವಸ್ಥಾನಕ್ಕೆ ಮತ್ತು ಈ ದೇವಸ್ಥಾನಕ್ಕೆ ಒಂದು ಪ್ರವಾಸದಲ್ಲಿ ಮೆಚ್ಚಿಸಿ ಸುಮಾರು ಕೋಟಿ ಅನುದಾನವನ್ನ ಈಗಾಗಲೇ ಈಗಾಗಲೇ ಎರಡು ಮೂರು ದೇವಸ್ಥಾನಕ್ಕೆ ಎರಡು ಪಕ್ಷ ದೇವಸ್ಥಾನಕ್ಕೆ ಐವತ್ತೆಂಟು ಲಕ್ಷ ಬಿಡುಗಡೆ ಮಾಡ್ಕೊಂಡಿದ್ವಿ ನಾಳೆ ಅಥವಾ ನಾಡಿದ್ದು ವರ್ಕ್ ಸ್ಟಾರ್ಟ್ ಮಾಡಿದ್ವಿ ಈಗಾಗಲೇ ಎಲ್ಲ ಅಧಿಕಾರಿಗಳು ಬಂದು ಅವನಿ ಬೆಟ್ಟವನ್ನ ಕರ್ನಾಟಕ ರಾಜ್ಯದ ಪ್ರವಾಸ ಒಂದು ದಿವಸ ದೂರ ಹೇಳ್ಬಿಟ್ಟು ವ್ಯವಸ್ಥೆ ಮಾಡಲಿಕ್ಕೆ

ಎಲ್ಲ ವ್ಯವಸ್ಥೆಯನ್ನು ಮಾಡಿ ಅಲ್ಲೇ ರೋಡು ನೂರು ಮೂರು ಕೋಟಿ ರೋಡನ್ನು ಅನ್ನು ವ್ಯವಸ್ಥೆ ಮಾಡಿ ಎಲ್ಲ ವ್ಯವಸ್ಥೆ ಪ್ರಾರಂಭ ಮಾಡಿ ಕೋಶ ನೆಕ್ಸ್ಟ್ ಕೋರ್ಸ್ ಒಳಗಡೆ ಇದೆಲ್ಲ ಕ್ಲೋಸ್ ಆಗುತ್ತೆ ರಾಮಲಿಂಗೇಶ್ವರನ ಒಂದು ಜಾತ್ರೆ ಅಂತಂದ್ರೆ ಇಲ್ಲಿ ಮೊದಲು ಸಂಬಂಧಪಟ್ಟಿದ್ದಲ್ಲ ಇಡೀ ಡಿಸ್ಟ್ರಿಕ್ ಸಂಬಂಧಪಟ್ಟಿದ್ದು ನಾವೆಲ್ಲ ಡಿಸ್ಟ್ರಿಕ್ ಎಲ್ಲ ಬರ್ತೀವಿ ಸೊ ಅದರಿಂದ ಅದರ ಪೂರ್ಣ ವ್ಯವಸ್ಥೆಯನ್ನ ಸುಚಿತ್ವವನ್ನ ವ್ಯವಸ್ಥೆ ಮಾಡಲಿಕ್ಕೆ ಪೂರ್ವ ಭವಿಷ್ಯ ಕರೆದು ಎಲ್ಲ ಡಿಪಾರ್ಟ್ಮೆಂಟ್ ತುಂಬಾ ಒಂದು ಉತ್ಸಾಹದಿಂದ ಒಪ್ಕೊಂಡು ಯಾರು ತೊಂದರೆ ಆಗದಂಗೆ ನಮ್ಮನ್ನು ಬಂದು ಬೈಕೊಂಡು ಹೋಗದಂಗೆ ಯಾರಾದ್ರೂ ಮದುವೆ ಕೂದಲು ಊಟ ಇಲ್ಲ ಏನೋ ಬೆಳಿಗ್ಗೆ ಇದೆ ಅಂತ ಹೇಳ್ತಾರೆ ಯಾರು ಯಾವೊಂದು ಎಲ್ಲ ಒಂದು ಜನಾಂಗರು ಎಲ್ಲಾ ಪಕ್ಷದ ಈ ಜಾತ್ರೆಯನ್ನ ಪ್ರತಿಷ್ಠಿತವಾಗಿ ತೊಗೊಂಡೋಗೋಣ ಯಾಕಂದ್ರೆ ಯಾರು ಮಾನವ ಹೋಗಲು ತಗೊಂಡೋಗೋಣ ಯಥವಾಗಿ ಹೆಂಗ್ ವಿಶೇಷವಾಗಿ ಏನೇನ್ ಮಾಡ್ಬೇಕು ಎಲ್ಲವನ್ನು ಮಾಡ್ತೇವೆ ಅಂತ ಸೊ ಎಲ್ಲರೂ ಸ್ಪಂದಿಸಿದಕ್ಕೆ ಎಲ್ಲಾ ಅಧಿಕಾರ ಸ್ಪಂದಿದ್ದೀರಿ ಯಾವ ಡಿಪಾರ್ಟ್ಮೆಂಟ್ ಏನು ಅಂತ ಎಲ್ಲ ಬರೀರಿ ಯಾರಿಗೂ ಪಠ ಕೊಡಕ್ಕೆ ಹೋಗ್ಬಿಡಿ ಯಾರು ಚಾರ್ಜ್ ಮಾಡಿ